ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟ ಬೃಹತ್ ಬೆಂಗಳೂರು ಮಹಾನಗರ ಸಮಿತಿ ವತಿಯಿಂದ ಸಾರ್ವಜನಿಕರಿಗೆ ಸ್ಪಂದಿಸದೆ ಬೇಜವಾಬ್ದಾರಿಯಿಂದ ವರ್ತಿಸುತ್ತಿರುವ ಬೊಮ್ಮನಹಳ್ಳಿ ವಲಯ ಜಂಟಿ ಆಯುಕ್ತರಾದ ಕೆ.ಅಜಿತ್ ರವರನ್ನು ಸೇವೆಯಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ಹಾಗೂ ಮೂಲಭೂತ ನಾಗರಿಕ ಸೌಲಭ್ಯಗಳಿಗಾಗಿ ಆಗ್ರಹಿಸಿ ಪ್ರತಿಭಟನೆ ಹಾಗೂ BBMP ಮುಖ್ಯ ಆಯುಕ್ತರಾದ ತುಷಾರ್ ಗಿರಿನಾಥ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್.
ವೆಯ್ಟ್ ಮಾಡೋದು ನೀವು ವೆಯ್ಟ್ ಮಾಡಿ ಕೊಡ್ತಾ ಇದ್ದಾರೆ.
ಸರ್, ಯಾವುದೋ ನನ್ನ ಪರ್ಸನಲ್ ಕೆಲಸಕ್ಕೆ ನಾನು ಅಪೀಲ್
ನಾವು ನಮ್ಮ ಪರ್ಸನಲ್ ಕೆಲಸಕ್ಕೆ ಹೋಗ್ತಾ ಇಲ್ಲಮ್ಮ, ನಾವು ಕೂಡ ಬೇರೆ ಕಡೆ ಕೆಲಸ ಮಾಡ್ಕೊಂಡ್ ಬರ್ತಾ ಇರೋದು ಇಲ್ಲಿಗೆ. If you don't like it, go, get out.
ಹೌದಾ?
ಹಾ, ಹೌದು, ಗೆಟ್ ಔಟ್ ಅಷ್ಟೇ. You get out, you get out of my office, get out of my office ಅಷ್ಟೇ.
ಹೌದಾ?
ಹಾ, ಹೌದು, ಮತ್ತೆ get out of my office.
ಅಲ್ಲ, ಸಾರ್ವಜನಿಕ ಆಫೀಸ್ ಅಲ್ವಾ ಇದು? ನಿಮ್ದೇನಾ?
ಸುಮ್ಮನೆ ನಾವೇನ್ ನಮ್ಮ ಮನೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ?
ನಿಮ್ದೇನಾ ಇದು?
What do you think?
ಅಲ್ಲ, ನಿಮ್ದೇನಾ ಆಫೀಸು ಸರ್? ನಾನು ಏನು ಥಿಂಕ್ ಮಾಡ್ತಿಲ್ಲ, ನಾನು
ಬೇರೆ ಕರೀರಿ, ಬೇರೆ ಕರೀರಿ ಸುಮ್ಮನೆ. ನೆಕ್ಸ್ಟ್ ಕರೀರಿ.
ಸರ್, ಇಲ್ಲಿ ನಿಮ್ ಮನೆಗ್ ಬಂದಿಲ್ಲ ಸರ್ ನಾನು.
ನೆಕ್ಸ್ಟ್ No, this is the court.
ನಾನು ನಿಮ್ಮ
This is the court. You behave like you are sitting in the court.
ನೀವು ಕರೆಕ್ಟ್ ಆಗಿ ನಡ್ಕೊಳ್ಳಿ.
You behave like you are sitting in the court.
ನಡ್ಕೊಳ್ಳಿ ಸರ್, ನೀವು correct.
Respect the chair first. Have some kind of courtesy and respect the chair.
ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಪ್ರಧಾನ ಸಂಚಾಲಕರಾದ ಗೋವಿಂದರಾಜ್ ಎಂ, ಮುಖಂಡರುಗಳಾದ ಮಾರುತಿ ಎಂ, ಹುಳಿಮಾವು ಆನಂದ್, ಸುರೇಶ್, ರಾಜ್ಯ ಮಹಿಳಾ ಸಂಚಾಲಕಿ ಪವಿತ್ರ ಗೋವಿಂದರಾಜು, ಆನಂದ್ ಕೆಸಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವಿನಾಕಾರಣ ಕೋರ್ಟ್ ಕಲಾಪಕ್ಕೆ ಅಡ್ಡಿಪಡಿಸಿದ್ರೆ action, no problem. ಈಗ ಆ ಯಮ್ಮ ನಮ್ಮ ಹೋರಾಟದ ನಮ್ಮ ಸಂಘಟನೆ ಲೀಡರ್ ಅವ್ರಿಗೂ ಸ್ವಲ್ಪ ಕಾದು ಬೇಸರ ಬೇಸರದಿಂದ ಮಾತಾಡಿರ್ಬೋದು. ಅದಕ್ಕೆ ನೀವು ಗೆಟ್ ಔಟ್ ಅಂದ್ಬಿಟ್ಟು ಆಫೀಸ್ ಯಾರ್ದು? ಯಾರು ಸರ್ ಆಫೀಸು? ಅಲ್ವಾ? ನಮ್ಮ ತೆರಿಗೆಯಿಂದ, ಸಾರ್ವಜನಿಕ ತೆರಿಗೆಯಿಂದ ಇದು ಮಾಡ್ತಕ್ಕಂಥದ್ದು, ಎಸಿ ರೂಮಲ್ಲಿ ಕೂತ್ಕೊಂಡು ಇದು ಮಾಡ್ತಕ್ಕಂಥದ್ದು. ಗೆಟ್ ಔಟ್ ಅಂದ್ಬಿಟ್ರೆ ಏನದ್ರ ಅರ್ಥ ಅವ್ರದ್ದು?
ಬಂಧುಗಳೇ, ನನ್ನ ಹೆಸರು ಸುರೇಶ್ ಅಂತ ಹೇಳ್ಬಿಟ್ಟು, ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಈ ಬೃಹತ್ ಬೆಂಗಳೂರು ಮಹಾನಗರ ಸಮಿತಿಯ ಪ್ರಧಾನ ಸಂಚಾಲಕರು ಮಾತಾಡ್ತಾ ಇರೋದು. ಏನು ಈ ದಿನ 19/7/2024ನೇ ತಾರೀಕು ನಾವೊಂದು ಬೃಹತ್ ಮಟ್ಟದಲ್ಲಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ಇಲ್ಲಿ. ಅದನ್ನು ಮುಗಿಸ್ಕೊಂಡು ಮನವಿ ಪತ್ರ ಕೊಡೋದಕ್ಕೆ ನಾವು ಕಮಿಷನರ್ನ ಭೇಟಿ ಮಾಡಿ ನಮಗೆ ಆಗಿರುವಂಥ ನೋವುಗಳಾದಂಥ ಒಂದು ಬೊಮ್ಮನಹಳ್ಳಿ ವ್ಯಾಪ್ತಿಯ ಜಂಟಿ ಆಯುಕ್ತರಾದಂಥ ಕೆ.ಅಜಿತ್ ರವರು ಒಂದು ದಲಿತ ಹೆಣ್ಮಕ್ಳಿಗೆ ಒಂದು ಅಗೌರವವನ್ನು ತೋರಿ ಗೂಂಡಾವರ್ತನೆ ಮಾಡಿ ಮತ್ತು ದಲಿತ ವಿರೋಧಿತನವನ್ನು ತೋರಿಸಿರ್ತಾರೆ. ಆ ವಿರುದ್ಧವಾಗಿ ಒಂದು ಹೋರಾಟವನ್ನು ಮಾಡಿರ್ತೀವಿ. ಆ ವಿರುದ್ಧವಾಗಿ ಆತನ ಕೂಡಲೇ ಇಲ್ಲಿಂದ ಈ ಒಂದು BBMP ಇಲಾಖೆಯಿಂದ ಅವ್ರನ್ನ ವಜಾಗೊಳಿಸ್ಬೇಕಂತ ಹೇಳ್ಬಿಟ್ಟು ಒಂದು ಮನವಿನ ಅವರು ಕೊಡೋದಕ್ಕೆ ಬಂದಿದ್ವಿ. ಅದೇ ಅಲ್ಲದೆ ಮತ್ತು ಸುಮಾರು 18, 16 ವಾರ್ಡು ಏನು ಈ ಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ 16 ವಾರ್ಡ್ ಬರ್ತೈತೆ. ಎಲ್ಲ ವಾರ್ಡ್ಗಳಲ್ಲೂ ಪ್ರತಿಯೊಂದು ವಾರ್ಡಲ್ಲೂ ತುಂಬ ರೀತಿಯ ಸಮಸ್ಯೆಗಳಿದ್ದಾವೆ. ಒಂದು ರಸ್ತೆದಾಗಿರ್ಬೋದು, ಮೋರಿದಾಗಿರ್ಬೋದು, ಆಮೇಲೆ ಸಾರ್ವಜನಿಕ ಜಾಗಗಳಲ್ಲಿ ಬೇರೆ ಬೇರೆಯವರು ಕಟ್ಟಡಗಳು ಕಟ್ಟಿರೋದು, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ತುಂಬ ಹೀನವಾಗಿದೆ, ಚರಂಡಿ ವ್ಯವಸ್ಥೆ ಇಲ್ಲ. ಸೊ ಎಲ್ಲ ವ್ಯವಸ್ಥೆಗಳು ಮತ್ತು ಸ್ಮಶಾನಕ್ಕೆ ಸರಿಯಾದ ರೀತಿಯಂತೆ ರಸ್ತೆಗಳಿಲ್ಲ, ಕಾಂಪೌಂಡ್ ಇಲ್ಲ, ಅದನ್ನು ಸರಿಯಾದ ರೀತಿಯಲ್ಲಿ ಸ್ವಚ್ಛತೆ ಮಾಡ್ತಾಯಿಲ್ಲ. ಸೊ ಎಲ್ಲ ವಿಚಾರಗಳನ್ನು ಮುಂದಿಟ್ಕೊಂಡು ಇವತ್ತು ಒಂದು ಕಾರ್ಯಕ್ರಮವನ್ನು ಮಾಡಿ ನಾವು ಇವತ್ತು ಅವ್ರಿಗೆ ಮನವಿಯನ್ನು ಕೊಟ್ಟು ಬಂದು ಆ ಕಾರ್ಯಕ್ರಮ ಎಲ್ಲ ಒಂದು ಸಮಸ್ಯೆಗಳನ್ನು ಈಡೇರಿಸ್ಬೇಕಂತೇಳಿ ಒತ್ತಾಯ ಮಾಡಿ ಈ ಒಂದು ಕಾರ್ಯಕ್ರಮನ ನಾವು ಇವತ್ತು ನಡೆಸ್ಕೊಟ್ಟಿದ್ದೀವಿ. ಈಡೇರಿಸಲೇಬೇಕು ಸರ್ ಅದು. ಆ ವಿಚಾರವಾಗಿ ಈಗ ಈ ಒಂದು ನಾವು ಕೊಟ್ಟಿರೋ ಮನವಿಗಳನ್ನ ಈಡೇರಿಸ್ತೀವಿ ಅಂತೇಳಿ 29ನೇ ತಾರೀಕು ಬೊಮ್ಮನಹಳ್ಳಿ ಝೋನಲ್ ಆಫೀಸಲ್ಲಿ ನಮ್ಮನ್ನು ಮೀಟಿಂಗ್ ಕರೆದಿದ್ದಾರೆ 3 ಗಂಟೆಗೆ. ನೋಡೋಣ, ಆ ಸಮಯದಲ್ಲಿ ನೋಡಿಬಿಟ್ಟು ಮುಂದಿನ ಕ್ರಮ ಏನು ಕೈಗೊಳ್ಳಬೇಕನ್ನೋದು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಗೋವಿಂದರಾಜ್ ಅವರ ನೇತೃತ್ವದಲ್ಲಿ ನಾವು ಮುಂದಿನ ಕ್ರಮ ನಾವು ಕೈಗೊಳ್ಳೋದಕ್ಕೆ ತೀರ್ಮಾನ ಮಾಡಿದ್ದೀವಿ.
ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಕಮಿಷನರ್ನ ನೋಡೋದಕ್ಕೆ ಏನಕ್ಕೆ ಬಂದಿದ್ದು ಅಂದರೆ, ಇವತ್ತು ಸಾಕಷ್ಟು ಬೊಮ್ಮನಹಳ್ಳಿ ಝೋನಲ್ಲಿ 16 ವಾರ್ಡಲ್ಲೂ ಸಾಕಷ್ಟು ಸಮಸ್ಯೆಗಳಿದೆ. ಇವತ್ತು ಆಶ್ರಯ ಯೋಜನೆ ಜಾಗಗಳು, ಆಶ್ರಯ ಯೋಜನೆ ಮನೆಗಳು ಕೊಟ್ಟು ಸುಮಾರು 35, 40, 45 ವರ್ಷ ಆಗಿದೆ, ಇವತ್ತಿಗೂ ಖಾತೆಗಳು ಮಾಡಿಲ್ಲ. ಆದರೆ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ವರ್ತಿಸ್ತಾರೆ, ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ ನ್ಯಾಯವಾಗಿ. ಸ್ಲಮ್ಗಳು ಎಲ್ಲಿದ್ದಾವೆ ಅಲ್ಲಿ ಒಂಟಿ ಮನೆ ಸ್ಕೀಮ್ಗಳು ನಿಜವಾದ ದಲಿತರಿಗೆ ಫಲಾನುಭವಿಗಳು ಸಿಗ್ತಾ ಇಲ್ಲ. ಅದನ್ನೆಲ್ಲ ಖಂಡಿಸಿ ಇವತ್ತು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕೊಟ್ಟಿರುವಂಥ ಹಕ್ಕೊತ್ತಾಯಗಳೆಲ್ಲನೂ ಈಡೇರುತ್ತಾ ಅಂತ ಕಾಯ್ದು ನೋಡಬೇಕಾಗಿದೆ. ಜೈ ಭೀಮ್.
ಇವತ್ತಿನ ದಿನ ನಾವು ಬೊಮ್ಮನಹಳ್ಳಿ BBMP ಕಚೇರಿ ಏನಿದೆ ಅದ್ರ ಮುಂದೆ ನಾವು ಪ್ರತಿಭಟನೆ ಮಾಡಬೇಕು ಅನ್ನೋದು ನಮ್ಮಲ್ಲಿ ತೀರ್ಮಾನ ಆಗಿತ್ತು, ನಮ್ಮ ಸಂಘಟನೆ ವತಿಯಿಂದ ತೀರ್ಮಾನ ಆಗಿತ್ತು. ಆದರೆ ಮಾನ್ಯ ಮುಖ್ಯ ಆಯುಕ್ತರು ಬೇಡ, ಪ್ರತಿಭಟನೆ ಮಾಡೋದು ಬೇಡ, ನಿಮ್ದೇನು ಸಮಸ್ಯೆ ಇದೆ ನಾನು ಬಗೆಹರಿಸ್ತೀನಿ ಬನ್ನಿ ಅಂತ ಹೇಳಿದ್ದಕ್ಕೆ ನಮಗೆ ಮೇನ್ ಮೇನ್ ಯಾರು ಲೀಡ್ರುಗಳಿದ್ದೀವಿ ಅದೇ ರೀತಿ ಎಲ್ಲ ಕಾರ್ಯಕರ್ತರು ಕೂಡ ಸ್ವಲ್ಪ ಜನ ಬಂದು ಇವತ್ತು ಅವ್ರಿಗೆ ನಮ್ಮ ಸಮಸ್ಯೆಗಳನ್ನ ತಿಳಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರೇನಾದರೂ ಈ ಸಮಸ್ಯೆನ ಬಗೆಹರಿಸಿಲ್ಲ ಅಂದರೆ BBMP ಕೇಂದ್ರ ಕಚೇರಿನ ಮುತ್ತಿಗೆ ಹಾಕೋವಂಥ ಕೆಲಸನ ನಮ್ಮ ಸಂಘಟನೆ ಕಡೆಯಿಂದ ಮಾಡ್ತೀವಿ.
ಈ ದಿನ ನಮ್ಮ ಹೆಸರು ಎಂ ಗೋವಿಂದರಾಜ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಪ್ರಧಾನ ಸಂಚಾಲಕರು. ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಬೃಹತ್ ಬೆಂಗಳೂರು ಮಹಾನಗರ ಸಮಿತಿ ವತಿಯಿಂದ ಬೊಮ್ಮನಹಳ್ಳಿ ವಲಯ ಕಚೇರಿ ಮುಂದೆ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಪ್ರತಿಭಟನಾ ಕಾರ್ಯಕ್ರಮ ಮಾಡಲಿಕ್ಕೆ ಮಳೆ ಇರೋ ಕಾರಣ ಈ ಒಂದು ಕಾರ್ಯಕ್ರಮವನ್ನು ಮುಂದೂಡಿ ಏನು ಡಿಮ್ಯಾಂಡ್ಗಳೇನಿದ್ವು ಇವತ್ತು ವಿಶೇಷವಾಗಿ ಆ ಒಂದು ವಲಯ JC ಇದ್ದಾರಲ್ಲ, JC ಅವರು ಅಲ್ಲಿ ಹೋಗ್ತಕ್ಕಂಥ ಸಾರ್ವಜನಿಕರನ್ನು ಗೌರವಯುತವಾಗಿ ಮಾತಾಡದೆ ಬೇಜವಾಬ್ದಾರಿಯಿಂದ ಮಾತಾಡುವಂಥದ್ದು ಮತ್ತು ಪ್ರಗತಿಪರವಾಗಿ ಹೋರಾಟ ಮಾಡುವಂಥ ಸಂಘಟನಾಕಾರರು ಅಲ್ಲಿ ಹೋದರೆ ಅವರನ್ನು ಬೇಜವಾಬ್ದಾರಿಯಾಗಿ ಮಾತಾಡುವಂಥದ್ದು ಮತ್ತು RTI ಹಕ್ಕು ಮಾಹಿತಿ ಕಾಯ್ದೆಯಡಿ ಏನೇ ಮಾಹಿತಿ ಕೇಳಿದ್ರು ಸಹ ಅದನ್ನು ಸರಿಯಾಗಿ ಅಧಿಕಾರಿಗಳಿಗೆ ಸೂಚನೆ ಕೊಡದೆ, ಸೂಚನೆ ಕೊಟ್ಟು ಮಾಹಿತಿಯನ್ನು ಕೊಡದೆ ಬೇಜವಾಬ್ದಾರಿಯಿಂದ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಈ ಕೂಡಲೇ ಈ ಬೃಹತ್ ಬೆಂಗಳೂರು ಮಹಾನಗರ ಬೊಮ್ಮನಹಳ್ಳಿ ವಲಯದ ಜಂಟಿ ಆಯುಕ್ತರನ್ನು ವರ್ಗಾವಣೆಯನ್ನು ಮಾಡಬೇಕು. ಆತ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಆ ವಲಯದ ವ್ಯಾಪ್ತಿಗೆ ಬರ್ತಕ್ಕಂಥ ಸುಮಾರು 16 ವಾರ್ಡ್ಗಳು ಬರ್ತವೆ. 16 ವಾರ್ಡ್ಗಳಲ್ಲಿ ಮೂಲಭೂತವಾಗಿರ್ತಕ್ಕಂಥ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಈ ದೇಶಕ್ಕೆ ಸ್ವತಂತ್ರ ಬಂದು 75 ವರ್ಷ ಆದರೂ ಸಹ ಇವತ್ತು ಬೆಂಗಳೂರಿನ ಶಕ್ತಿ ಕೇಂದ್ರ, ರಾಜ್ಯದ ಶಕ್ತಿ ಕೇಂದ್ರ ಆಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ಜ್ವಲಂತ ಸಮಸ್ಯೆಗಳಿದೆ, ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಇವತ್ತು ಬೆಂಗಳೂರಿನ ಜನರಿಗೆ ಮೂಲಭೂತ ಸೌಲಭ್ಯಗಳಿಲ್ಲ ಅಂತಂದರೆ ರಾಜ್ಯದ ಇನ್ನು ಬೀದರ್ ಜಿಲ್ಲೆ ಬೇರೆ ಬೇರೆ ಗಡಿ ಭಾಗಗಳಲ್ಲಿರ್ತಕ್ಕಂಥ ಜನರ ಪರಿಸ್ಥಿತಿ ಯಾವ ರೀತಿ ಇರ್ಬೋದು ಅನ್ನೋದನ್ನು ಊಹಿಸ್ಕೊಳ್ಬೇಕಾಗ್ತದೆ. ಇವತ್ತು 16 ವಲಯಕ್ಕೆ ಸಂಬಂಧಪಟ್ಟಂತೆ ಸ್ಮಶಾನಕ್ಕೆ ದಾರಿ ಇರೋದಿಲ್ಲ, ಕುಡಿಲಿಕ್ಕೆ ನೀರಿರೋದಿಲ್ಲ, ಸರಿಯಾದಂಥ ರಸ್ತೆ ಇರೋದಿಲ್ಲ ಮತ್ತು ಸರ್ಕಾರಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಸರ್ಕಾರಿ ಭೂಮಿಗಳನ್ನು ಒತ್ತುವರಿಯನ್ನು ಮಾಡಿಕೊಂಡು ಅದಕ್ಕೆ ಅಕ್ರಮ ದಾಖಲೆಗಳನ್ನು ಸೃಷ್ಟಿಸಿ ಬಹುಮಾಡಿಗಳನ್ನು ಕಟ್ತಾ ಇದ್ದಾರೆ. ಅದನ್ನೇ ಕೋಟ್ಯಾಂತರ ರೂಪಾಯಿಗೆ ಮಾರಾಟವನ್ನು ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರಿ ಜಮೀನುಗಳಿಗೆ ಏಕಾತಗಳನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ಸರ್ಕಾರ ಏನು ಹಿಂದೆ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು, AT ರಾಮಸ್ವಾಮಿಯವರ ಆಯೋಗ ಸಮಿತಿಯನ್ನು ರಚನೆ ಮಾಡಿತ್ತು. ಆ ಆಯೋಗ ತನಿಖೆ ಮಾಡಿದಾಗ ಬೆಂಗಳೂರಿನ ಸುತ್ತಮುತ್ತ 40,000ಕ್ಕಿಂತ ಹೆಚ್ಚು ಸರ್ಕಾರಿ ಭೂಮಿಗಳು, 40,000ಕ್ಕಿಂತ ಹೆಚ್ಚು ಸರ್ಕಾರಿ ಭೂಮಿಗಳು ಬೆಂಗಳೂರು ಸುತ್ತಮುತ್ತ ಇದೆ ಅಂತ ಹೇಳಿದ್ರು. ಇವತ್ತು ಆ ಭೂಮಿಯೆಲ್ಲ ಎಲ್ಲೋಯ್ತು? ಇವತ್ತು ಬಡವ ಒಂದು ಅರ್ಧ ಸೈಟು ಮುಕ್ಕಾಲು ಸೈಟನ್ನು ಮನೆಯನ್ನು ಕಟ್ಕೊಂಡು ಅದಕ್ಕೆ ನಾನಾ ಕಾನೂನುಗಳನ್ನು ಮಾಡಿ ರಾತ್ರೋರಾತ್ರಿ JCBಯಿಂದ ಡೆಮೊಲೇಷನ್ನ ಮಾಡ್ತಾರೆ. ಆದಮೇಲೆ BMTFನಿಂದ ಪ್ರಕರಣವನ್ನು ದಾಖಲಿಸ್ತಾರೆ, ಕೇಸನ್ನು ಹಾಕ್ತಾರೆ, ವಿನಾಕಾರಣ ತೊಂದರೆಯನ್ನು ಕೊಡ್ತಾರೆ. ಆದರೆ ಬಂಡವಾಳಶಾಹಿಗಳು, ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಕ್ಕಂಥವರು, ಅವರು ಸರ್ಕಾರಿ ಭೂಮಿಯಲ್ಲಿ ರಾಜಾರೋಷವಾಗಿ ಇವತ್ತು ಬಹುಮಾಡಿಗಳನ್ನು ಕಟ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ಕೊತ್ತೂರು ದಿಣ್ಣೆಯ ಒಂದು ಸ್ಮಶಾನ ಜಾಗದಲ್ಲಿ ಬಹುಮಾಡಿಗಳನ್ನು ಕಟ್ಟಿದ್ದಾರೆ. ತಹಶೀಲ್ದಾರ್ ಅವರು ಅವರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಆದರೆ BBMPಯಿಂದ ಅವರಿಗೆ ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದಾರೆ. ಕಟ್ಟಡವನ್ನು ಕಟ್ಟಲಿಕ್ಕೆ ಎಲ್ಲ ಏನು ಅನುಮತಿಗಳು ಬೇಕೋ ಎಲ್ಲ ಅನುಮತಿಗಳನ್ನು ಕೊಟ್ಟಿದ್ದಾರೆ. ಇಂಥ ಪ್ರಕರಣಗಳು ಬೊಮ್ಮನಹಳ್ಳಿ ವಲಯದ 16 ವಾರ್ಡ್ಗಳಲ್ಲಿ ಇವತ್ತು ಪ್ರಕರಣಗಳು ನಡೀತಾ ಇದ್ದಾವೆ. ಒಂಟಿ ಮನೆ ಯೋಜನೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಯೋಜನೆಗಳು, SC SCP ಮತ್ತು TSP ಹಣ ದುರ್ಬಳಕೆ ಆಗ್ತಕ್ಕಂಥದ್ದು, ಹಣವನ್ನು ಖಾಸಗಿ ಲೇಔಟ್ಗಳಲ್ಲಿ ಮಾಡಿದ್ದಾರೆ, ಅದಕ್ಕೆ ನಕಲಿ ಬಿಲ್ಗಳನ್ನು ಸೃಷ್ಟಿ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಹಣವನ್ನು ಈ ಪರಿಶಿಷ್ಟರಿಗೆ ಮೀಸಲಿಟ್ಟಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಹಣವನ್ನು ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ಈ ಲೂಟಿ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಕಮಿಷನರ್ ಅವರ ಗಮನಕ್ಕೆ ಬಂದರೂ ಸಹ ಅವರ ಮೇಲೆ ಏನೇ ಕ್ರಮವನ್ನು ಕೈಗೊಳ್ಳದೆ ಮೌನವಾಗಿ ಕುಳಿತುಕೊಂಡಿರ್ತಕ್ಕಂಥದ್ದು ಇದು ಒಂದು ದೊಡ್ಡ ದುರಂತ. ಅದರಿಂದ ಇವತ್ತು ನಾವು BBMPಯ ಮುಖ್ಯ ಆಯುಕ್ತರವರನ್ನು ಭೇಟಿ ಮಾಡಿ ನಮ್ಮ ಮನವಿಯನ್ನು, ಏನು ನಮ್ಮ ಪದಾಧಿಕಾರಿಗಳೇನಿದ್ದಾರೆ, BBMP ಪದಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಸಮಿತಿ ಪದಾಧಿಕಾರಿಗಳು, ನಮ್ಮ ಮಹಿಳಾ ಒಕ್ಕೂಟದ ಪದಾಧಿಕಾರಿಗಳು, ಎಲ್ಲ ಪದಾಧಿಕಾರಿಗಳು ಇವತ್ತು ಕಮಿಷನರ್ ಅವರನ್ನ ಭೇಟಿ ಮಾಡಿ ನಮ್ಮ ಮನವಿಯನ್ನು ಕೊಟ್ಟಿದ್ದೇವೆ. ಆ ಮನವಿಯ ಬಗ್ಗೆ ತಾವು ಗಮನ ಹರಿಸಬೇಕು, ಅದ್ರ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿದ್ದೇವೆ. ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಾನು 29ನೇ ತಾರೀಕು ಬೊಮ್ಮನಹಳ್ಳಿ ವಲಯದ ಕಚೇರಿಯಲ್ಲಿ ಸಭೆಯನ್ನು ಕರೀತೇನೆ. ಆ ಸಭೆಯಲ್ಲಿ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳನ್ನು, ಝೂನಲ್ DC ಇರ್ಬೋದು, JC ಇರ್ಬೋದು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳನ್ನು ಸಭೆಯನ್ನು ಕರೆದು ಮುಕ್ತವಾಗಿ ಚರ್ಚೆಯನ್ನು ಮಾಡ್ತೇನೆ. ಇದಕ್ಕೆ ನಾನು ಅವಕಾಶ ಕೊಡೋದಿಲ್ಲ, ನಾನು ಸಹ ಬಡವರ ಪರವಾಗಿ ಇದ್ದೇನೆ ಅಂತಕ್ಕಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ನೋಡೋಣ, 29ನೇ ತಾರೀಕು ಅದು ಆಶ್ವಾಸನೆಯಾಗಿ ಉಳಿತದ ಅಥವಾ ಬಡವರ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದ ಅಂತಕ್ಕಂಥದ್ದನ್ನು ಕಾದು ನೋಡ್ತೇವೆ. ಒಂದು ವೇಳೆ ಕಮಿಷನರ್ ಅವರು ಸಹ ಇದಕ್ಕೆ ಬೆಂಬಲವಾಗಿ ನಿಂತುಕೊಂಡು ಅವರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳೋದ್ರಿಂದ ಮುಂದಿನ ದಿನಗಳಲ್ಲಿ BBMP ಕಚೇರಿ ಮುಂದೆ ಪಿಕೆಟಿಂಗ್ ಹಾಕೋದ್ರ ಮುಖಾಂತರ ಸರ್ಕಾರದ ಗಮನವನ್ನು ಸೆಳೆಯುತ್ತೇವೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಜೈ ಭೀಮ್.
ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ ಭೀಮ್ ಜೈ ಭೀಮ್.